ಮಧ್ವಾಚಾರ್ಯರು. ಇಂದು ನಾವು ಮಧ್ವಾಚಾರ್ಯರ ಬಗ್ಗೆ ತಿಳಿದುಕೊಳ್ಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಮಧ್ವಾಚಾರ್ಯರು ಮತ್ತು ಉಡುಪಿ ಶ್ರೀಕೃಷ್ಣ. ದೇವಕಿ ಎಂದರೆ ಶ್ರೀಕೃಷ್ಣನ ತಾಯಿ. ದೇವಕಿಯು ಶ್ರೀಕೃಷ್ಣನಿಗೆ ನಿನ್ನ ಬಾಲ ಲೀಲೆಯನ್ನು ನೋಡಲು ನನಗೆ ಆಗಲಿಲ್ಲ ಎಂದು ಹೇಳುತ್ತಾಳೆ. ಅದನ್ನು ಅರಿತ ಶ್ರೀಕೃಷ್ಣನು ಮಗುವಾಗಿ ತನ್ನ ಲೀಲೆಯನ್ನು ದೇವಕಿಗೆ ತೋರಿಸುತ್ತಾನೆ. ಆಗ ದೇವಕಿಯು ಸಂತೋಷವಾಗುತ್ತಾಳೆ. ರುಕ್ಮಿಣಿಯು ಈ ನೆನಪಿಗಾಗಿ ಬಾಲ ಶ್ರೀಕೃಷ್ಣನ ಮೂರ್ತಿಯನ್ನು ಮಾಡಿ ಪೂಜಿಸುತ್ತಾಳೆ. ಅರ್ಜುನನು ಈ ಮೂರ್ತಿಯನ್ನು ಪೂಜಿಸುತ್ತಾನೆ. ಕಾಲಾಂತರದಲ್ಲಿ ಈ ಮೂರ್ತಿ ಮಣ್ಣಿನಲ್ಲಿ ಹುದುಗಿ ಹೋಗುತ್ತದೆ. ಒಂದು ದಿವಸ ಹಡಗಿನಲ್ಲಿ ಹೋಗುವಾಗ ಚಂಡಮಾರುತದಿಂದ ನಾವಿಕರನ್ನು ಮಧ್ವಾಚಾರ್ಯರು ರಕ್ಷಿಸುತ್ತಾರೆ. ಆ ಕಾರಣ ನಾವಿಕರು ಮಧ್ವಾಚಾರ್ಯರಿಗೆ ನಮಸ್ಕಾರ ಮಾಡಿ ಅವರಿಗೆ ಏನಾದರೂ ಕೊಡಬೇಕು ಎಂದಾಗ ಅವರ ಹಡಗಿನಲ್ಲಿ ಗೋಪಿಚಂದನದ ಉಂಡೆ ಇರುತ್ತದೆ. ಅದನ್ನು ಕೊಡಬಹುದು ಎಂದು ಹೇಳಿ ಕೊಡುತ್ತಾರೆ. ಆಚಾರ್ಯರು ತುಂಬ ಸಂತೋಷವಾಗುತ್ತಾರೆ. ಕಾರಣ ಅದರಲ್ಲಿ ರುಕ್ಮಿಣಿ ಪೂಜೆ ಮಾಡಿದ ಶ್ರೀಕೃಷ್ಣ ಸಿಗುತ್ತಾನೆ. ಅಲ್ಲಿಯೇ ಶ್ರೀಕೃಷ್ಣನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಕೃಷ್ಣಮಠ ಕರ್ನಾಟಕದ ಪ್ರಸಿದ್ಧ ಯಾತ್ರಾ ಸ್ಥಳದಲ್ಲಿ ಒಂದಾಗಿದೆ. ಅದು ಉಡುಪಿಯಲ್ಲಿದೆ. ಇಲ್ಲಿರುವ ಕೃಷ್ಣನ ಪ್ರತಿಮೆಯನ್ನು ಮಧ್ವಾಚಾರ್ಯರು ಸ್ಥಾಪಿಸಿದರು ಎಂಬ ಕಥೆ ಇದೆ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.